Hi friends, welcome back to my channel. Friends, ಇವತ್ತಿನ ವಿಡಿಯೋದಲ್ಲಿ ಸೊ ಹೆಣ್ಣು ಮಗುವಿನ ಲಕ್ಷಣಗಳು. ಆ, ಗರ್ಭಾವಸ್ಥೆಯಲ್ಲಿ ಮಗು ತಾಯಿಯ ಗರ್ಭದಲ್ಲಿ ಬೆಳೆಯುತ್ತಿರುವಾಗ ಸೊ ಯಾವೆಲ್ಲ ಲಕ್ಷಣಗಳು ಇರುತ್ತೆ, ಹೆಣ್ಣು ಮಗು ಬೆಳವಣಿಗೆ ಆಗ್ತಾ ಇದೆ ಅಂದರೆ ಯಾವೆಲ್ಲ ಸಿಂಪ್ಟಮ್ಸ್ ಕಾಣಿಸುತ್ತೆ ಅಂತ ಹೇಳಿಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋ ನಿಮಗೆ ಮೋಸ್ಟ್ ಇಂಪಾರ್ಟೆಂಟ್ ವಿಡಿಯೋ ಆಗಿರುತ್ತೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಓಕೆ ಫ್ರೆಂಡ್ಸ್, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ನಿಮಗೆಲ್ಲ thank you so much. Subscribe ಮಾಡದೆ ಯಾರೆಲ್ಲ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? I hope ಎಲ್ಲರೂ ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ, ನನ್ನ ಮಗಳು ಕೂಡ ತುಂಬ ಚೆನ್ನಾಗಿದ್ದಾಳೆ. ಓಕೆ ಫ್ರೆಂಡ್ಸ್, ವಿಡಿಯೋನ ಶುರು ಮಾಡೋಣ ಬನ್ನಿ. ಓಕೆ, ಫಸ್ಟು ಅಂದರೆ ಫಸ್ಟು ತ್ರೀ ಮಂತ್ಸು, ಫಸ್ಟು ಟ್ರೈಮಿಸ್ಟರಲ್ಲಿ ಏನೆಲ್ಲ ಸಿಂಪ್ಟಮ್ಸ್ ಬರ್ಬೋದು ಅಂದರೆ, ಹೆಣ್ಣು ಮಗು ಹೊಟ್ಟೆಯಲ್ಲಿ ತಾಯಿಯ ಗರ್ಭದಲ್ಲಿ ಬೆಳವಣಿಗೆ ಆಗ್ತಾ ಇದೆ ಅಂದರೆ ಮೂಡ್ ಸ್ವಿಂಗ್ಸ್ ಇರುತ್ತೆ. ಮಾರ್ನಿಂಗ್ ಮಾರ್ನಿಂಗ್ ಮೂಡ್ ಸ್ವಿಂಗ್ಸ್ ಇರುತ್ತೆ. ಮತ್ತು ಬೆಳಗ್ಗೆ ಬೆಳಗ್ಗೆನೇ ವಾಮಿಟ್ ಆಗೋದು, ತಲೆ ಸುತ್ತು ಬರೋದು, ಈ ಥರ ಆಗ್ತಾ ಇರುತ್ತೆ. ಫಸ್ಟು ಟ್ರೈಮಿಸ್ಟರಲ್ಲಿ ಯಾವುದೇ ಥರದ ಊಟ ತಿನ್ನಬೇಕು ಅನಿಸೋದಿಲ್ಲ. ಸೊ ಏನಾದರೂ ಖಾರ ಖಾರವಾಗಿ ತಿನ್ನಬೇಕು ಅನ್ನಿಸ್ತಾ ಇರುತ್ತೆ. ಏನು ಏನಾದರೂ ಅಂದರೆ ಏನು ತಿನ್ನೋಕ್ಕೂ ಆಗೋದಿಲ್ಲ. ಜ್ಯೂಸು ಆ ಥರ ಏನಾದರೂ ಸ್ವಲ್ಪ ಬಾಯಿಗೆ ರುಚಿ ಕೊಡುವಂತಹ ಆಹಾರ ಮಾತ್ರ ಸೇವನೆ ಮಾಡ್ಬೋದು. ಸೊ ಇದು ಫಸ್ಟ್ ಟ್ರೈಮಿಸ್ಟರಲ್ಲಿ ಇಷ್ಟಿರುತ್ತೆ. Next after five months after five months ಆದಮೇಲೆ ಏನೆಲ್ಲ ಬರುತ್ತೆ ಅಂದರೆ, ಊಟ ಚೆನ್ನಾಗಿ ಸೇರುತ್ತೆ. ಅಂದರೆ ವಾಮಿಟಿಂಗ್ ವಾಮಿಟಿಂಗ್ ಇರೋರಿಗೆ, ಫಸ್ಟು ಟ್ರೈಮಿಸ್ಟರಲ್ಲಿ ವಾಮಿಟಿಂಗ್ ಇರುತ್ತಲ್ಲ, ಅವರಿಗೆಲ್ಲ ಸ್ವಲ್ಪ ವಾಮಿಟಿಂಗ್ ಕಡಿಮೆ ಆಗಿ, ನನಗೆ ಯಾವ ಥರ ಆಗ್ತಿತ್ತು ಅಂದರೆ ಫೈವ್ ಮಂತ್ಸ್ ಮೇಲೆ ವಾಮಿಟಿಂಗ್ ಎಲ್ಲ ಕಡಿಮೆ ಆಗಿ ನ- ತಲೆ ಸುತ್ತೋದು ಆ ಥರ ಎಲ್ಲ ಆಗ್ತಾ ಇರಲಿಲ್ಲ. ಸೊ ಫೈವ್ ಮಂತ್ಸ್ ಆಫ್ಟರ್ ಚೆನ್ನಾಗಿ ಊಟ ತಿನ್ಬೋದು, ಹಣ್ಣು ಮತ್ತು ಎಲ್ಲನೂ ತಿನ್ಬೋದು. Next five months, six months, seven months ಒಂದು ಸೆಕೆಂಡ್ ಟ್ರೈಮಿಸ್ಟರಲ್ಲಿ ಮುಗೀತು ಅನ್ಬೇಕಾದ್ರೆ, ನೆಕ್ಸ್ಟು ತರ್ಡ್ ತರ್ಡ್ ಟ್ರೈಮಿಸ್ಟರಲ್ಲಿ ಬಂದರೆ ಸ್ವಲ್ಪ ಅಂದರೆ ಸ್ವಲ್ಪ ಮೂಡ್ ಸ್ವಿಂಗ್ಸ್ ಆಗ್ತಿರುತ್ತೆ. ಸ್ವಲ್ಪ ಎದ್ದೇಳೋಕ್ಕಾಗಲ್ಲ, ಬೇಗ ಬೇಗ ಓಡಾಡೋದಕ್ಕಾಗೋದಿಲ್ಲ. ಸ್ವಲ್ಪ ಆಗಲೇ ಮಗು ಬೆಳವಣಿಗೆ, ಗರ್ಭದಲ್ಲಿ ಮಗು ಚೆನ್ನಾಗಿ ಬೆಳವಣಿಗೆ ಆಗಿರುತ್ತೆ. ಹಾಗಾಗಿ ಸ್ವಲ್ಪ ತಾಯಂದಿರು ಬೇಗ ಎದ್ದರೆ ಕುತ್ಕೊಳ್ಳೋಕ್ಕಾಗಲ್ಲ, ಆ ಥರ ಆಗ್ತಾ ಇರುತ್ತೆ. ಹ್ಮ್, ಬೇಗ ಬೇಗ ನಡೆಯೋದಕ್ಕಾಗಲ್ಲ, ಒಂದು ಸ್ವಲ್ಪ ನಿಧಾನಕ್ಕೆ ನಡೆಯೋದು. ನೆಕ್ಸ್ಟು ಮೇಯ್ನ್ ಸ್ಪೆಸಿಫಿಕ್ಕಾಗಿ ರೀಸನ್ ಅಂದರೆ, ಹಿಂದಿನ ಕಾಲದಿಂದ ನಮ್ಮ ಅಜ್ಜಿ ಅಜ್ಜಿಯಂದಿರು ಅಂದರೆ ಅವ್ರ ಅಜ್ಜಿಯಂದಿರು ಎಲ್ಲ ಅಂದರೆ ನಡೆಸ್ಕೊಂಡು ಬಂದಿರೋದು, ಈ ಥರ ಇದ್ದರೆ ಇದೇ ಮಗು ಆಗುತ್ತೆ ಅಂತ ಹೇಳೋದಾದ್ರೆ, ಫಸ್ಟು ಬಂದು ಹಾರ್ಟ್ ಬೀಟ್. ಹಾರ್ಟ್ ಬೀಟಲ್ಲಿ ಅಂದರೆ ಈ ಇವಾಗ ಹಾರ್ಟ್ ಬೀಟಲ್ಲಿ, ಆವಾಗ ಹೆಚ್ಚು ಅಂದರೆ ಆವಾಗ ಅಷ್ಟೊಂದು ಗೊತ್ತಾಗ್ತಿರಲಿಲ್ಲ, ಅವಾಗೆಲ್ಲ ಹಾಸ್ಪಿಟಲ್ಸ್ಗೆಲ್ಲ ಹೋಗ್ತಾ ಇರಲಿಲ್ಲ ಅಲ್ವಾ? ಸೊ ಹಾಗಾಗಿ ಹಾರ್ಟ್ ಬೀಟ್ ಅಂದರೆ ಹೆಚ್ಚಾಗಿರುತ್ತೆ ಅಂದರೆ ನಾಡಿ ಮಿಡಿತ ನೋಡಿಬಿಟ್ಟು ಹೇಳೋರು. ಸೊ ಇವಾಗ ಅಂದರೆ ಹಾರ್ಟ್ ಬೀಟ್ ಸ್ಕ್ಯಾನಿಂಗಲ್ಲಿ ಹಾರ್ಟ್ ಬೀಟ್ ಒನ್ ಫಾರ್ಟಿ ಮೇಲೆ ಅಂದರೆ ಒಂದು ಒನ್ ಫಾರ್ಟಿ ಮೇಲೆ ಬಂತು ಅಂದರೆ ಹೆಣ್ಣು ಮಗು ಆಗುತ್ತೆ. ಒನ್ ಫಾರ್ಟಿ ಒಳಗಡೆ ಇತ್ತು ಅಂದರೆ ಆಫ್ಟರ್ ನೈನ್ ಮಂತ್ಸ್, ನಾನು ಈಗಲೇ ಹೇಳೋದಕ್ಕಾಗಲ್ಲ. ಫಸ್ಟು ಬಂದು ಜಾಸ್ತಿ ಇರುತ್ತೆ ಹೆಣ್ಣು ಮಗುವಿಗೆ, ಆಮೇಲೆ ಆಮೇಲೆ ಕಡಿಮೆ ಆಗುತ್ತೆ. ಸೊ ಕಡಿಮೆ ಅಂದರೆ ಒನ್ ಫಾರ್ಟಿ ಒಳಗೆ ಆದರೆ ಗಂಡು ಮಗು ಆಗುತ್ತೆ. ಒನ್ ಫಾರ್ಟಿ ಮೇಲೆ ಬರ್ ಬಂತು ಅಂದರೆ ಹೆಣ್ಣು ಮಗು ಜನನ ಆಗುತ್ತೆ ಅಂತಲೇ ಹೇಳ್ಬೋದು. Next skin colour. Skin colour ಬಂದು ತಾಯಂದಿರಿಗೆ ಸ್ವಲ್ಪ ಚೆನ್ನಾಗಿ ವೈಟ್ ಆಗೋದು, ಬ್ರೈಟ್ನೆಸ್ ಆಗೋದು, ಯಾವುದೇ ಥರ ಪಿಂಪಲ್ಸ್ ಇರೋದಿಲ್ಲ, ಈ ಥರ ಆಗ್ತಾಯಿದೆ ಅಂದರೆ ಹೆಣ್ಣು ಮಗು ಹೊಟ್ಟೆಯಲ್ಲಿ ಬೆಳವಣಿಗೆ ಆಗ್ತಾಯಿದೆ ಅಂತ ಅರ್ಥ. ಗಂಡು ಮಗುವಿಗಾದರೆ ಸ್ವಲ್ಪ ಡಾರ್ಕ್ನೆಸ್ ಆಗೋದು, ಬ್ಲ್ಯಾಕ್ ಆಗೋದು, ಮತ್ತು ಪಿಂಪಲ್ಸ್ ಎಲ್ಲ ಬರೋದು, ಈ ಥರ ಆಗುತ್ತೆ. ನೆಕ್ಸ್ಟು ಬಂದು ತಿನ್ನೋದಕ್ಕೆ ಅಂದರೆ ಹೊಟ್ಟೆಲಿ ಆಹಾರ ಸೇವನೆಗೆ ಬಂದರೆ ಫಸ್ಟು ಚೆನ್ನಾಗಿ ತಿನ್ನಬೇಕು, ಏನೆಲ್ಲ ತಿನ್ನಬೇಕು ಅನ್ನಿಸ್ತಾ ಇರುತ್ತೆ. ಸೊ ಚೆನ್ನಾಗಿ ಊಟ ಮಾಡೋದು, ದಿನಕ್ಕೆ ಮೂರು ಸಲ ಊಟ ಮಾಡೋರು ಆರು ಸಲ ಊಟ ಮಾಡೋದು, ಈ ಥರ ಊಟ ಚೆನ್ನಾಗಿ ಸೇವನೆ ಆಗ್ತಾ ಇರುತ್ತೆ. ಸೊ ಚೆನ್ನಾಗಿ ಹೆಣ್ಮಗು ಬೆಳವಣಿಗೆ ಆಗ್ತಾಯಿದ್ರೆ ಚೆನ್ನಾಗಿ ಊಟ ಸೇರುತ್ತೆ. ಗಂಡು ಮಗು ಬೆಳವಣಿಗೆ ಆಗ್ತಾಯಿದೆ ಅಂದರೆ ಸ ಊಟನೂ ಸೇರುತ್ತೆ, ಫಸ್ಟ್ ಅಷ್ಟು ಅಷ್ಟು ಅಷ್ಟೊಂದಿರೋದಿಲ್ಲ, ಮಿನಿಮಮ್ ಆಗಿ ಊಟ ತಿಂತಾರೆ. ನೆಕ್ಸ್ಟ್ ಬಂದು ಸ್ವೀಟ್ ತಿನ್ನಬೇಕು ಅನ್ನಿಸುತ್ತೆ. ಹೆಣ್ಮಗು ಬೆಳವಣಿಗೆ ಆಗ್ತಾಯಿದೆ ಅಂದರೆ ಸ್ವೀಟ್ ತಿನ್ನಬೇಕು ಅನ್ನಿಸುತ್ತೆ ಹೆಚ್ಚು. ಗಂಡು ಮಗು ಬೆಳವಣಿಗೆ ಆಗ್ತಾಯಿದೆ ಅಂದರೆ ಖಾರ ತಿನ್ನಬೇಕು ಅನ್ನಿಸ್ತಾ ಇರುತ್ತೆ. ನೆಕ್ಸ್ಟ್ ಬಂದು ಕೂದಲು, ಹೇರ್ ಹೇರ್ ಗ್ರೋತ್ ಬಂದು ಹೆಣ್ಮಗು ಬೆಳವಣಿಗೆ ಆಗ್ತಾಯಿದೆ ಅಂದರೆ ಸ್ವಲ್ಪ ಕಡಿಮೆ ಕೂದಲು ಬೆಳವಣಿಗೆ ಆಗುತ್ತೆ. ಅಂದರೆ ಕಡಿಮೆ ಕೂದಲು ಚೆನ್ನಾಗಿ ಬೆಳೆಯೋದಿಲ್ಲ, ಸ್ವಲ್ಪ ಕೂದಲು ಜಾಸ್ತಿ ಉದುರೋದು ಈ ಥರ ಆಗ್ತಾ ಇರುತ್ತೆ. ಹೆಣ್ಮಗುಗೆ ಕೂದಲು ಹೆಚ್ಚಾಗಿ ಬೇಕಾಗಿರೋದ್ರಿಂದ ಸೊ ಇಲ್ಲಿ ತಾಯಂದಿರಿಗೆ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಬೆಳೆಯುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದು ಹೊಟ್ಟೆಯ ಗಾತ್ರ. ಹೊಟ್ಟೆಯ ಗಾತ್ರ ಬಂದು ಹೆಣ್ಣು ಮಗುವಿಗೆ ಫುಲ್ ರೌಂಡ್ ಶೇಪಲ್ಲಿ ಇರುತ್ತೆ ಹೊಟ್ಟೆ, ಗಂಡು ಮಗುವಿಗಾದರೆ ಮೊಟ್ಟೆ ಶೇಪಲ್ಲಿ ಇರುತ್ತೆ. ನೆಕ್ಸ್ಟ್ ಬಂದು ಮಲಗೋದು ಅಂದರೆ ಯಾ ಮಲಗೋದು ಯಾವ ಸೈಡ್ ಮಲಗಿದ್ರೆ ಹೆಣ್ಮಗು, ಯಾವ ಸೈಡ್ ಮಲಗಿದ್ರೆ ಗಂಡು ಮಗು, ಇದರಲ್ಲೂ ಮಾಡ್ತಾರೆ. ಸೊ ಲೆಫ್ಟ್ ಸೈಡ್ ಮಲಗ್ತಾ ಇದ್ದೀವಿ, ಚೆನ್ನಾಗಿ ಲೆಫ್ಟ್ ಸೈಡಲ್ಲಿ ನಿದ್ದೆ, ಯಾವುದೇ ಸೈಡಲ್ಲಿ ಮಲ್ಗುರಿ ಮಲ್ಗು ಮಲಗ್ತಾ ಇದ್ದೀರಾ ಅಂದ್ಕೊಳ್ಳಿ ನೀವು. ಸೊ ನಿಮಗೆ ಡಾಕ್ಟರ್ ಸಜೆಸ್ಟ್ ಮಾಡೋದು ನೀವು ಲೆಫ್ಟ್ ಸೈಡಲ್ಲೇ ಮಲಗಬೇಕು. ಸೊ ಲೆಫ್ಟ್ ಸೈಡಲ್ಲಿ ಮಲಗಿದ್ರೇ ಮಗುನೂ ನೀವು ಕೂಡ ಇಬ್ಬರೂ ಹೆಲ್ತಿಯಾಗಿ ಇರ್ತೀರಾ ಅಂತ ಹೇಳ್ತಾರೆ. ಸೊ ಹಾಗಾಗಿ ಮತ್ತು ಲೆಫ್ಟ್ ಸೈಡಲ್ಲೇ ನಿದ್ದೆ ಬರ್ತಾಯಿದೆ ನಂಗೆ, ರೈಟ್ ಸೈಡಲ್ಲಿ ನಿದ್ದೆನೇ ಬರಲ್ಲ, ಹತ್ತು ಕಡೆ ತಿರ್ಗೋಕ್ಕೂ ಆಗಲ್ಲ, ನನಗೆ ಆಗೋದೇ ಇಲ್ಲ. ಅಂದರೆ ಬರೀ ರೈಟ್ ಲೆಫ್ಟ್ ಸೈಡಲ್ಲೇ ಮಲಗಬೇಕು ಅನ್ನಿಸ್ತಾ ಇದೆ, ಲೆಫ್ಟ್ ಸೈಡಲ್ಲಿ ಮಲಗಿಸ್ ಮಲಗಬೇಕು ಅನ್ನಿಸ್ತಾ ಇದೆ ಅಂದರೆ ಪಕ್ಕ ಹೆಣ್ಮಗು ಆಗುತ್ತೆ. ನಾನು ಕೂಡ ಲೆಫ್ಟ್ ಸೈಡಲ್ಲೇ ಮಲಗ್ತಾ ಇದ್ದಿದ್ದು, ರೈಟ್ ಸೈಡಲ್ಲಿ ತಿರ್ಕೊಂಡ್ರೆ ಮಲಗೋಕ್ಕೆ ಆಗ್ತಾ ಇರಲಿಲ್ಲ. ಸೊ ರೈಟ್ ಸೈಡಲ್ಲಿ ನಿದ್ದೆ ಬರ್ತಾ ಇದೆ ಚೆನ್ನಾಗಿ ಅಂದರೆ ಗಂಡು ಮಗು ಆಗುತ್ತೆ. ಓಕೆ, ನೆಕ್ಸ್ಟು ಓಡಾಡೋದು ಬಂದು ಆ್ಯಕ್ಟಿವ್ ಆಗಿ ತುಂಬ ಆ್ಯಕ್ಟಿವಿಸ್ಟ್ ಆಗಿರ್ತಾರೆ. ಹೆಣ್ಣು ಮಗು ಬೆಳವಣಿಗೆ ಆಗ್ತಾ ಇದ್ದರೆ ಸ್ವಲ್ಪ ಆ್ಯಕ್ಟಿವ್ ಕಡಿಮೆ ಇರುತ್ತೆ. ಬಾಯ್ ಬೇಬಿ ಗ್ರೋತ್ ಬೆಳವಣಿಗೆ ಆಗ್ತಾ ಇದೆ ಅಂದರೆ ಸೊ ಜಾಸ್ತಿ ಸ್ವಲ್ಪ ಆ್ಯಕ್ಟಿವ್ ಆಗಿ ಇರ್ತಾರೆ. ಓಕೆನಾ? ನೆಕ್ಸ್ಟ್ ಬಂದು ಒಕ್ಳ ಶೇಪ್. ಒಕ್ಳ ಶೇಪ್ ಬಂದು ಹೆಣ್ಣು ಮಗು ಜನನ ಆಗ್ತಾ ಇದೆ, ಹೆಣ್ಣು ಮಗು ಬೆಳವಣಿಗೆ ಆಗ್ತಾ ಇದೆ ಅಂದರೆ ಒಕ್ಳ ಸ್ವಲ್ಪ ಹಳ್ಳ ಬಿದ್ದ ಥರ ಇರುತ್ತೆ. ಗಂಡು ಮಗು ಗರ್ಭದಲ್ಲಿ ಬೆಳವಣಿಗೆ ಆಗ್ತಾ ಇದೆ ಅಂದರೆ ಉಬ್ಬಿದಾಗೆ ಇರುತ್ತೆ. ಸೊ ಇಷ್ಟು ಲಕ್ಷಣಗಳು ಆಲ್ಮೋಸ್ಟ್ ಎಲ್ಲ ಹೇಳಿದ್ದೀನಿ ಅನಿಸುತ್ತೆ. ಈ ವಿಡಿಯೋ ನಾನು ಆಲ್ರೆಡಿ ನನ್ನ ಚಾನಲಲ್ಲಿ ಮಾಡಿದ್ದೆ. ಸೊ ಇವಾಗ ಏನಕ್ಕೆ ಮಾಡ್ತಾ ಇದ್ದೀನಿ ಅಂದರೆ ಎಕ್ಸ್ಟ್ರಾ ಪಾಯಿಂಟ್ಸ್ನ ಆ್ಯಡ್ ಮಾಡಿದ್ದೀನಿ. ಸೊ ಇವಾ ಈ ವಿಡಿಯೋ ಮಾಡಿಬಿಟ್ಟು ನಾನು ಆಲ್ರೆಡಿ ಒಂದು ಒನ್ ಆ್ಯಂಡ್ ಹಾಫ್ ಇಯರ್ ಮೇಲೆ ಆಗಿದೆ. ಸೊ ಹಾಗಾಗಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಮೋಸ್ಟ್ಲಿ ಯಾರೆಲ್ಲ ಪ್ರೆಗ್ನೆನ್ಸಿ ಇದ್ದೀರಾ ಅವ್ರಿಗೆಲ್ಲರಿಗೂ ಹೆಲ್ಪ್ ಆಗುತ್ತೆ ಅಂದ್ಕೊತೀನಿ. ಯಾರೆಲ್ಲ ತುಂಬಾ ಓಕೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.